ರೋಟರ್ ಹೊಡೆದು ಇದು ಮಾಡಿ ಬಿಡೋದು ರೀ.
ಹೊಡೆದ್ಬಿಟ್ರೆ ಹೊಲ
ಓ, ಇದು ಸೋಯಾಬೀನ ಇದು?
ಹಚ್ಚಿ.
ಹ್ಞೂ ರೀ.
ಹಾಂ, ಸೋಯಾಬೀನ್ ಸರ್.
ಹಾಂ
ಎರಡು ವರ್ಷ ಪೀಕ್ ಮಾಡಕ್ಕೆ ನಡಿತೈತಿ ರೀ.
ಹಾಂ
ಅಂದ್ರೆ ಹದಕ್ಕೆ ಪದಕ್ಕೆ ಒಂದು ಸ್ವಲ್ಪ ಗಳೆ ಪಳೆ ಹೊಡೆದ್ಬಿಟ್ರೆ ಚಿಂತಿಲ್ಲ, ಅಲ್ಲಿ ಹೊಡ್ಯಾಕೆ ಬರಲ್ಲ ರೀ.
ಹಾಂ
ಮಿಶ್ರ ಬೇಸಾಯ ಅಂತಂದು ಪಪ್ಪಾಯ ಹಚ್ಚಾರ ರೀ.
ಅಲ್ಲಿ ಮ್ಯಾ ಬಾಳೆ ಇದು ಪಪ್ಪಾಳಿ ಹಚ್ಚಿದ್ವಿ ರೀ, ಫೇಲ್ ಆತು ರೀ ಮಳೆ ಹಿಡಿದು.
ಹಾಂ ಹಾಂ.
ಹ್ಞೂ ಸರ್, ಹೋಗೋಣ.
ಹ್ಞೂ, ಬಾಳೆ.
ಇದು ಇದು ಬೇಲಿ ಹಾಕಕ್ಕೆಲ್ಲ ಎಷ್ಟಾಯ್ತು ರೀ ಖರ್ಚು?
ಖರ್ಚು
ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸರ್.
ಆ ಸುತ್ತಲೇ ರೀ.
ಅಂದರೆ ಎಷ್ಟು ದೊಡ್ಡದೈತಿ ಹೊಲ?
ಐದು ಎಕರೆ ಐತೆ ಸರ್ ಇದು.
ಐದು ಎಕರೆ ರೀ.
ಹಾಂ
ಇದು ಹಿಂಗದ ಹೌದ.
ನೋಡಿ ಸರ್, ಬೇಲಿ ಹಾಕಿರಿ ಪದ್ಧತಿ
ಹಾಂ
ತಂತಿ ಬೇಲಿ.
ಇರ್ತಂತೀರಿ, ಯಾರು ಒಳಗೆ ಹೋಗಂಗಿಲ್ಲ.
ಹಾಂ
ಇಲ್ಲಿ ಒಂದು ಗೇಟ್ ರೀ.
ಹಾಂ. ಅಲ್ಲಿ ಕೊನೆಯಲ್ಲಿ ಬಾಳೆ ಇದನ್ನ ಹಾಕ್ಯಾರ ಫುಲ್ಲು?
ಹ್ಮ್, ಅಲ್ಲಿ ಈ ಕಡೆ ಬಾಳೆ ರೀ, ಈ ಕಡೆ.
ಹ್ಞೂ ರೀ. ಒಂದು ಸಾಲು ಹಚ್ಚಾರ ರೀ ಹಿಂಗೆ ಏಕ್.
ದೊಡ್ಡಪ್ಪ, ನಾ ಹೇಳಿದೆ ಅಣ್ಣಗ, ಎಣ್ಣ ನಮ್ಮ ಭೂಮಿ ಬಾಳೆನೂ ಬರಲ್ಲ, ಪಪ್ಪಾಯ ಬರಂಗಿಲ್ಲ, ತಲೆ ಕೆಡ್ಸ್ಕೊಬೇಡ ಅಂದೆ.
ಹಾಂ ಹಾಂ. ಪಪ್ಪಾಯ ನೋಡು, ಹೌದಾ?
ಹ್ಞೂ
ನೀರು ಹತ್ತಿ ಮಳೆ ಹಿಡಿದು ಉಳ್ಕೆಂದ ಬೀಳಕತ್ತೇವ ಬುಡ್ದಾಗಿಂದನ ಬೇರು.
ಹ್ಞೂ ಗಿಡನ.
ಹ್ಞೂ.
ಹ್ಞೂ. ಏನು
ಅಂದ್ರೇನು ಸೈಜ್ ಬಂದಿಲ್ಲ ಅಂತೀರಾ ನೀವು?
ಇಲ್ರಿ ಸರ್, ಈ ಭೂಮಿ ಐತಲ್ರಿ, ಪಪ್ಪಾಯಿ ಏನೈತಲ್ರಿ, ಪಪ್ಪಾಯಿಗೆ ಬಾಯಿಗೆ ಮಸಾರಿ ನೆಲನೇ ಇರ್ಬೇಕು ಸರ್.
ಹಾಂ ಹಾಂ.
ಮಸಾರಿ ಸಾಯಿಲ್ ಮಸಾರಿ ಇರ್ಬೇಕು ರೀ.
ಮಸಾಲೆ ಅಂದ್ರೆ ಸಾಫ್ಟ್ ಇರ್ಬೇಕಾ?
ಕೆಂಪದ್ರಿ, ಕೆಂಪದ್ರಿ.
ಕೆಂಪು ರೀ.
ಇದು ನಮ್ದೆಲ್ಲ ಇದು ಕರೆ ಏರಿಯಾ ರೀ.
ಕಪ್ ಹಾಂ ಹಾಂ ಹಾಂ
ಅವು ರೆಡ್ ಏರಿಯಾ ಅಂತ ಬರ್ತಾವೆ ರೀ. ನಾನು ನಿಮಗೆ ಮಣ್ಣು ಹಾಕ್ಸೋಣ ಇಪ್ಪತ್ತೈದು ಟ್ಯಾಕ್ಟರ್ ಅಂದ್ನಲ್ರಿ, ಅದು ರೆಡ್ ಆಯಿಲ್ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನಾವು ಅಡಿಕೆ ಹಚ್ಬೇಕಂದ್ರೆ.
ಹಾಂ ಹಾಂ.